Vice chancellor Mandya university ಅವ್ರನ್ನ ನಾವು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳ್ಕೊಂಡಾಗ ಮತ್ತು ನಮ್ಮ ಜೊತೆಗೆ ನೀವು ಸಹಕರಿಸಬೇಕು ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡೋದಕ್ಕೆ ಅಂತ ಹೇಳಿದಾಗ ಸಂತೋಷದಿಂದ ಒಪ್ಪಿ ಇಲ್ಲಿ ಈ ಸಭೆಗೆ ಆಗಮಿಸಿದ್ದಾರೆ. ಅವರಿಗೆ ನಾನು ನಮ್ಮ ಮತ್ತು ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಹೃತ್ಪೂರ್ವಕವಾಗಿ ನಾನು ಸ್ವಾಗತಿಸ್ತೇನೆ.
ಯಾರು ನಾಷ್ಟ ಮಾಡಿ
ಮಾನ್ಯ ಎಂ ಆರ್ ಸೀತಾರಾಮ್ ಸಾಹೇಬರು ಈ ಸಭೆಯಲ್ಲಿ ಇರಬೇಕಾಗಿತ್ತು. ಇವತ್ತು ಅವರು ಮೈಸೂರಿನಲ್ಲಿ ನಡೀತಾ ಇರ್ತಕ್ಕಂತಹ ಒಂದು ಸಮಾರಂಭದಲ್ಲಿ ಅವರು ಭಾಗವಹಿಸಿದ್ದಾರೆ. ಅವರಿಗೆ ಇವತ್ತು ಗೌರವ ಡಾಕ್ಟರೇಟ್ ಪದವಿಯನ್ನು ಪ್ರಶಸ್ತಿ ಮಾಡ್ತಾ ಇದ್ದಾರೆ. ಅಲ್ಲಿ ಅವರು ಇರೋದ್ರಿಂದ ಅವರು ಸ್ವಲ್ಪ ತಡವಾಗಿ ಬಂದು ಸೇರ್ಕೊಂಡ್ರು ಸೇರ್ಕೋಬಹುದು. ಅವರ ಅನುಪಸ್ಥಿತಿಯಲ್ಲಿ ನಾನು ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಅಂತ ಅಂದ್ರೆ ಶ್ರೀ ಎಂ ಆರ್ ಶ್ರೀನಿವಾಸ ಮೂರ್ತಿ ಅವರು, ನಮ್ಮ ಒಂದು ಬಲಿಜ ಜನಾಂಗಕ್ಕೆ ಸೇರಿದ I A S ಅಧಿಕಾರಿಗಳು, ನಾಲ್ಕಾರು ಮುಖ್ಯಮಂತ್ರಿಗಳಿಗೆ ಅವರು ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ನಿವೃತ್ತರಾಗಿದ್ರು ಕೂಡ ಅವರು ಈಗಲೂ ಆಡಳಿತದಲ್ಲಿ ಅವರು ತಮ್ಮದೇ ಆದಂತಹ ಒಂದು ಆಯ್ತು ಅವರು ಶ್ರೀನಿವಾಸ ಮೂರ್ತಿಯವರು ಬಹಳ ಸರಳ ಸಜ್ಜನಿಕೆಯ ವ್ಯಕ್ತಿಗಳು, ದಕ್ಷ ಆಡಳಿತಗಾರರು. ಅವರಿಗೆ ನಾವು ಈ ಸಾರಿ ಈ ಯತೀಂದ್ರ ಶ್ರೀ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದೀವಿ. ಅವರು ನಮ್ಮೊಡನೆ ಸೇರಿ ಇಲ್ಲಿ ಉಪಸ್ಥಿತರಿರುತ್ತ ಅವ್ರನ್ನೂ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಹೃತ್ಪೂರ್ವಕವಾಗಿ ನಾನು ಸ್ವಾಗತಿಸ್ತೇನೆ. ಅಧಿಕಾರಿಗಳು, ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು, I M R C L K D B
ಎಲ್ಲಾರು ನೋಡೋದೇ ಕ್ಲಾಪ್ಸಪ್ಪ.
ನನ್ನ ಮಗಳು, ನನ್ನ
Bengaluru ಇವರು ಸಹ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮೊಡನೆ ಉಪಸ್ಥಿತರಿದ್ದಾರೆ. ಅವರಿಗೆ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಹೃತ್ಪೂರ್ವಕವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ.
ಮತ್ತೆ ನೋಡ್ಕೊಂಡು ಮತ್ತೆ
ನಮ್ಮ ಅತ್ತೆದಿರು ಅವರೆಲ್ಲ.
ಅತ್ತೆ ಇವ್ರ ಅತ್ತೆದಿರು.
ಅದೇ.
ಶೋಭಿತಾರವರು ಮಂಡ್ಯದ ಮೊಮ್ಮಗಳವರು,
ಮೊಮ್ಮಗಳು ಮೊಮ್ಮಗಳು
ಮೊಮ್ಮಗಳು,
ಗೆಜ್ಜೆಯಣ್ಣವರು ಅಂತ ನೀವೆಲ್ಲ ಕೇಳಿದ್ದೀರಿ. ಅವ್ರ ಮನೆಯವರವರು ಬಹಳ
ಮೊಮ್ಮಗಳು, ಮರಿಮಗಳು.
ಮರಿ ಮಗಳು
ದಕ್ಷ ಆಡಳಿತಗಾರರವರು. ಅವರು ಅವರ ಆಡಳಿ ಅವರ ಆಡಳಿತವನ್ನ ಬಹಳ ಮೆಚ್ಚುಗೆ, ಅವ್ರ ಆಡಳಿತ ಬಗ್ಗೆ ಬಹಳ ಮೆಚ್ಚುಗೆಯನ್ನ ಪಡೆದಿರ್ತಕ್ಕಂಥವ್ರು.
ಅದೇ ನಾಗಣ ಹೇಳಕ್ಕಾಗಿಲ್ಲ ಮೊಮ್ಮಗಳು ಅಂತ.
ಎಷ್ಟೇ ಸಾರಿ ಸರ್ಕಾರ ವರ್ಗಾವಣೆ ಮಾಡಿದ್ರು ಕೂಡ ಅದಕ್ಕೆ ಜಗ್ಗದೆ ತಮ್ಮ ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ. ಈಗ ಶೋಭಿತಾ ಮೇಡಮ್ ರವರಿಗೆ ಕಿರು ಪರಿಚಯವನ್ನು ಮಾಡಿಕೊಡ್ತಾ ಇದ್ದಾರೆ ನಮ್ಮ ವೆಂಕಟೇಶ್ ಅವರು.
ಹ್ಮ್ ಮಾಡ್ಕೊಂಡು ಮೊಮ್ಮಗಳು ಅಲ್ಲ.
ಎಲ್ರಿಗೂ ನಮಸ್ಕಾರ ಆತ್ಮೀಯರೇ. ಶ್ರೀಮತ ಶ್ರೀಮತಿ ಶೋಭಿತಾ ಸಂದೀಪ್ ರವರ ಸವಿವರವನ್ನು ಓದಲು ನನಗೆ ಹೆಮ್ಮೆ ಎನಿಸುತ್ತದೆ. ಏಕೆಂದರೆ ಇವರು ನಮ್ಮ ಮನೆಯ, ಅಂದರೆ ಗೆಜ್ಜೆ ಅಣ್ಣಯ್ಯ ಶೆಟ್ಟರ ಮೊದಲ ಮಗ ಎ ವೆಂಕಟಪ್ಪ ಶೆಟ್ಟರ ಮೊಮ್ಮಗಳು. ಇವರು ಬೆಂಗಳೂರಿನ ಶ್ರೀಮಾನ್ ರವೀಂದ್ರ ಮತ್ತು ಶ್ರೀಮತಿ ವಿನುತಾರವರ ಸುಪುತ್ರಿ. ಇವರು ಹುಟ್ಟಿ ಬೆಳೆದದ್ದು ಬೆಂಗಳೂರಿನಲ್ಲಿ. ಶೋಭಿತಾರವರು ಸಂದೀಪ್ ರವರನ್ನು ಮದುವೆಯಾಗಿ ಶ್ರೀಮತಿ ಶೋಭಿತಾ ಶೋಭಿತಾ ಸಂದೀಪ್ ರಾದರು. ಶ್ರೀಯುತ ಸಂದೀಪ್ ರವರು ಬೆಂಗಳೂರಿನ ಫೋರ್ಟಿಸ್ ಹಾಸ್ಪಿಟಲ್ನಲ್ಲಿ ಜನರಲ್ ಸರ್ಜನ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶ್ರೀಮತಿ ಶೋಭಿತಾರವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ನ್ಯೂ ಪಬ್ಲಿಕ್ ಸ್ಕೂಲ್ ವಿಜಯನಗರ್ನಲ್ಲಿ ಮುಗಿಸಿ, ಪಿಯುಸಿ ಶಿಕ್ಷಣವನ್ನು ಕೆಎಲ್ಇ ಸೊಸೈಟಿ ಕಾಲೇಜ್ ರಾಜಾಜಿನಗರದಲ್ಲಿ ಪೂರ್ಣಗೊಳಿಸಿ, ತಮ್ಮ ಇಂಜಿನಿಯರಿಂಗ್ ಶಿಕ್ಷಣವನ್ನು ಕಂಪ್ಯೂಟರ್ ಸೈನ್ಸ್ ತೆಗೆದುಕೊಂಡು ವಿವೇಕಾನಂದ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಕಾಲೇಜಿನಲ್ಲಿ ಮುಗಿಸಿ ಎರಡ್ ಸಾವಿರದ ಹತ್ತರಲ್ಲಿ ಚಿನ್ನದ ಪದಕ ವಿಜೇತೆಯ ವಿಜೇತೆಯರಾಗಿ ಉತ್ತೀರ್ಣರಾಗಿರುತ್ತಾರೆ. ತದನಂತರ ಸಾಫ್ಟ್ವೇರ್ ಇಂಜಿನಿಯರ್ನಲ್ಲಿ ಎಚ್ ಪಿ ಗ್ಲೋಬಲ್ ಸಾಫ್ಟೆಕ್ ನಲ್ಲಿ ಐದು ವರ್ಷ ಕಾರ್ಯನಿರ್ವಹಿಸಿರುತ್ತಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೆಎಎಸ್ ಪ್ರಿಲಿಮ್ಸ್ ಪರೀಕ್ಷೆ ತೆಗೆದುಕೊಂಡು ಮೈನ್ಸ್ ಮುಗಿಸಿ ಎರಡ್ ಸಾವಿರದ ಹದಿನೇಳರಲ್ಲಿ ತಹಶೀಲ್ದಾರ್ ಆಗಿ ನೇಮಕಗೊಂಡಿರುತ್ತಾರೆ. ತಮ್ಮ ಮೊದಲ ನೇಮಕಾತಿ ಧಾರವಾಡ ಜಿಲ್ಲೆಯ ಎರಡು ತಾಲೂಕುಗಳಾದಂತಹ ನವಲಗುಂದ ಹಾಗೂ ಅಣ್ಣಿಗೆರೆಯಲ್ಲಿ ಕಾರ್ಯನಿರ್ವಹಿಸಿ, ನಂತರ ಅಲ್ಲಿಂದ ಕೋಲಾರ ಜಿಲ್ಲೆಯ ಕೋಲಾರ ಜಿಲ್ಲೆಗೆ ವರ್ಗಾವಣೆಗೊಂಡು ಕೋಲಾರ ಹಾಗೂ ಮುಳುಬಾಗಿಲಿನ ಎರಡು ತಾಲೂಕುಗಳಲ್ಲಿ ತಹಶೀಲ್ದಾರ್ ಆಗಿ ಕಾರ್ಯನಿರ್ವಹಿಸಿರುತ್ತಾರೆ. ಈಗ ಬಡ್ತಿ ಮೇರೆಗೆ ಉಪ ವಿಭಾಗಾಧಿಕಾರಿಯಾಗಿ ಬೆಂಗಳೂರಿಗೆ ವರ್ಗಾವಣೆಗೊಂಡು ವಿಶೇಷ ಭೂಸ್ವಾಧೀನ ಅಧಿಕಾರಿಯಾಗಿ, ಅಂದರೆ ಬಿಎಂಆರ್ಸಿ ಮೆಟ್ರೋನಲ್ಲಿ ಕಾರ್ಯನಿರ್ವಹಿಸುತ್ತಿರುತ್ತಾರೆ. ನಮಗೆ ಇವರನ್ನು ವಿಶೇಷ ಅತಿಥಿಯಾಗಿ ಅತಿಥಿಯಾಗಿ ಕರೆದು ಸನ್ಮಾನಿಸುತ್ತಿರುವುದು ಪ್ರಚಾರ ಸಭಾ ಹಾಗೂ ಮಂಡ್ಯ ಸರ್ವ ಬಲಿಜಿಗರ ಸಂಘಕ್ಕೆ ಹೆಮ್ಮೆ ಆಗಿದೆ. ಧನ್ಯವಾದಗಳು.